ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಚಾರ ಸಂಬಂಧಪಟ್ಟಂತೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪರಿಶಿಷ್ಟ ಜಾತಿಗೆ ಸೇರಿಕೊಳ್ಳುವ ಉಪ ಪಂಗಡಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ ಏರ್ಪಟ್ಟಿರುತ್ತದೆ. ಅದಕ್ಕೆ ಬಹಳ ಪ್ರಮುಖ ಕಾರಣ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಿರುವಂತಹ ಹೇಳಿಕೆ ಬಹಿರಂಗ ವೇದಿಕೆಯಲ್ಲಿ ಪರಿಶಿಷ್ಟ ಜಾತಿಗೆ ಬೇಡ ಜಂಗಮ ಆ ಒಂದು ಆ ಏನು ಸೇರ್ಬಾರ್ದು ಅನ್ನೋದು, ಅವರನ್ನ ಆ ಪರಿಶಿಷ್ಟ ಜಾತಿಗೆ ಸೇರಿಸಬಾರ್ದು ಅಂತ ಬಹಿರಂಗವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ರಾಜ್ಯ ಸರ್ಕಾರಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಕೊಟ್ಟಿರುವಂತದ್ದು. ಇದು ಸಾಕಷ್ಟು ಚರ್ಚೆಯ ಜೊತೆಗೆ ಒಂದಷ್ಟು ನಾನಾ ರೀತಿಯ ಚರ್ಚೆಗಳಿಗೆ ಕಾರಣ ಆಗ್ತಾ ಇರುವಂತದ್ದು. ಇವತ್ತು ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಅಖಿಲ ಕರ್ನಾಟಕ ಬೇಡ ಜಂಗಮ ಪರಿಶಿಷ್ಟ ಆ ವೇದಿಕೆಯ ರಾಜ್ಯ ಸಂಚಾಲಕರಾದಂತಹ ಸುಜಾತ ಎಂ ಇ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ ನೀವು ಗಮನಿಸಿದ್ದೀರಾ? ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ, ಇದಕ್ಕೆ ತಮ್ಮ ರಿಯಾಕ್ಷನ್ ಏನ್ ಮೇಡಮ್?
ಸರ್, ಅವರು ತಪ್ಪಾದ ಮಾಹಿತಿನ ಒಂದು ಸಾಧನಾ ಸಮಾವೇಶದಲ್ಲಿ ಆ ತಪ್ಪಾದ ಮಾಹಿತಿನ ಜನರಿಗೆ ತಿಳಿಸಿರ್ತಾರೆ. ಆಕ್ಚುಲಿ ಬೇಡ ಜಂಗಮ ಅಂದ್ರೆ ಅವರಿಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಹ್ಮ್
ಸುಮ್ನೆ ತ ತಪ್ಪು ಮಾಹಿತಿ, ಅರೆಬರಿ ಮಾಹಿತಿಯನ್ನ ಆ ಒಂದು ಸಮಾವೇಶದಲ್ಲಿ, ಅದು ಸಾಧನಾ ಸಮಾವೇಶದಲ್ಲಿ, ಅವರ ಒಂದು ಕಾಂಗ್ರೆಸ್ ಪಾರ್ಟಿ ಸಮಾವೇಶದಲ್ಲಿ ತಿಳಿಸಿರ್ತಾರೆ. ಇದನ್ನ ನಾವು ನಮ್ಮ ಸಮುದಾಯದಿಂದ ಖಂಡಿಸ್ತಾ ಇದ್ದೀವಿ.
ಮೇಡಮ್, ಈಗ ಪರಿಶಿಷ್ಟ ಜಾತಿಯ ಉಪ ಪಂಗಡಗಳಲ್ಲಿ ಬೇಡ ಜಂಗಮ ಇದೆ ಅನ್ನೋದು ನಿಮ್ಮ ವಾದ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳುವ ರೀತಿಯಲ್ಲಿ ಕೂಡ ಬೇಡ ಜಂಗಮ ಅನ್ನೋದು ಪರಿಶಿಷ್ಟ ಜಾತಿಗೆ ಸೇರಿಸಲೇಬಾರ್ದು ಅಂತ ಹೇಳಿರುವಂತದ್ದು. ಈಗ ಬೇಡ ಜಂಗಮ ಅಂದ್ರೆ ನಿಮ್ಮ ಪ್ರಕಾರ ಆ ಏನು, ಮತ್ತೆ ಅದು ಎಷ್ಟು ಜನಸಂಖ್ಯೆ ಇದ್ದಾರೆ?
ಸರ್, ಫಸ್ಟ್ ಆಫ್ ಆಲ್ ಅವರು ಸೇರಿಸಬಾರ್ದು ಅನ್ನೋದಕ್ಕೆ ಅವರಿಗೆ ಏನು ಸೇರ್ ಸೇರ್ಸಿ ಆಗಿದೆ, ಅದು ಇವ್ರೇನ್ ಸೇರಿಸ್ಬೇಕಾಗಿಲ್ಲ.
ಹಾ
ಬೇಡ ಜಂಗಮ ಜಾತಿನ ಪರಿಶಿಷ್ಟ ಜಾತಿಯಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ caste ಮಾಡಿಫಿಕೇಶನ್ ಆದಾಗೆ ಬೇಡ ಜಂಗಮ ಸೇರಿದೆ.
ಹ್ಮ್
ಅದಕ್ಕಿಂತ ಮೊದಲು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸಾವಿರದ ಒಂಬೈನೂರ ಒಂದರಲ್ಲಿ ಆ ಬೇಡ ಬರೀ ಜಂಗಮ ಅಂತ ಇತ್ತು. ಜಂಗಮ ಅಂದ್ರೆ ರಿಲಿಜಿಯಸ್ ಮ್ಯಾಂಡಿಕೇಟ್ಸ್ ಅಂತ, ಧಾರ್ಮಿಕ ಭಿಕ್ಷಾಟನೆ ಮಾಡ್ತಕ್ಕಂಥವ್ರು ಅಂತ ಇತ್ತು.
ಹ್ಮ್
ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ ಒಂದರಲ್ಲಿ ಡಿಪ್ರೆಸ್ಡ್ ಕ್ಲಾಸ್ ಅಲ್ಲಿ, ಅಂದ್ರೆ ಶೋಷಿತ ವರ್ಗಗಳ ಪಟ್ಟಿಯಲ್ಲಿ ನಮ್ಮ ಜಂಗಮ ಜಾತಿ ಇತ್ತು. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಆ ಫಸ್ಟ್ scheduled caste ರಿಲೀಸ್ ಆಗುತ್ತೆ. ಫಸ್ಟ್ scheduled caste ಲೀಸ್ಟ್ ಅಲ್ಲೂ ಸಹ ಜಂಗಮ ಅಂತ ಇರುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಾನ್ಸ್ಟಿಟ್ಯೂಷನ್ ರಚನೆ ಆಗುವಾಗ, ಸಂವಿಧಾನ ರಚನೆ ಮಾಡುವಾಗ ಆ ಜಂಗಮ ಜಾತಿನ ಆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮಾಡಿಫಿಕೇಶನ್ ಮಾಡ್ತಾರೆ. ಜಂಗಮ ಅಂತಕ್ಕಂಥದ್ದನ್ನ ಬೇಡ ಜಂಗಮ. ಬೇಡ ಜಂಗಮ ಅಂದ್ರೆ ಏನು ಅಂದ್ರೆ Beda means beggar, Jangam means worshipper, those who performs rites and rituals of Lingayat ಅಂತ.
ಹ್ಮ್
ಹಂಗಂದ್ರೆ ಈ ಇವರು ಲಿಂಗಾಯತ ಧರ್ಮದ ಅನುಯಾಯಿಗಳೇ ಹೊರತು ಲಿಂಗಾಯತ ಅನ್ನೋದು ಒಂದು ಜಾತಿ ಅಲ್ಲ, ಅದು ಒಂದು ಧರ್ಮದ ಅನುಯಾಯಿ ಆಗಿರ್ತೀವಿ ಅಷ್ಟೇ ಹೊರತು ಇದು ನಾವು ಇವರೆಲ್ಲ ಸುಳ್ಳು ಸರ್ಟಿಫಿ ಲಿಂಗಾಯತ ಲಿಂಗಾಯತ ಅಂತ ಹೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಆದ್ರೆ ನಮ್ದು ಪೂರ್ತಿ ನಮ್ಮ ನಮ್ಮ ಹತ್ರ ಎಲ್ಲಾ ದಾಖಲಾತಿಗಳಿದಾವೆ, ನಾವೇ ಬೇಡ ಜಂಗಮ ಅನ್ನೋದಕ್ಕೆ ಇವರು ತಪ್ಪಾದ ಮಾಹಿತಿಯನ್ನ ಎಪ್ಪತ್ತೈದು ವರ್ಷದಿಂದನೂ ಸುಳ್ಳು ಹೇಳ್ಕಂತ ಸಮಾಜಕ್ಕ ಸಮಾಜದ ಕಣ್ಣಿಗೆ ಮಣ್ಣೆರಚುತ್ತಾ ಇದ್ದಾರೆ ಸರ್.
ಮೇಡಮ್, ಇದು ಒಂದು ಚರ್ಚೆ ಆಗ್ತಾ ಇರುವಂತದ್ದು, ಬೇಡ ಜಂಗಮ ಅನ್ನುವಂಥದ್ದು ಇದು ಜಾತಿ ಅಸ್ತಿತ್ವದಲ್ಲೇ ಇಲ್ಲ, ಆಂಧ್ರದಿಂದ ಬಂದಂತವರು, ನಿಮ್ ಕೂಡ ಗಮನಕ್ಕೆ ಬಂದಿರುತ್ತೆ ಈ ಚರ್ಚೆಗಳು. ಸೊ ಇವ್ರು ಆಂಧ್ರದ ಅಲೆಮಾರಿಗಳು, ಈ ಅಂದ್ರೆ ಜಾತಿಯ ಹೆಸರನ್ನ ಬೇಡ ಜಂಗಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಪರಿಶಿಷ್ಟ ಜಾತಿಗೆ ಸೇರ್ತಾ ಸೇರಿದ್ದಾರೆ ಅಥವಾ ಸೇರೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಇರುವಂತದ್ದು, ಗಂಭೀರ ಆರೋಪ ಇರುವಂತದ್ದು. ಇದಕ್ಕೇನ್ ಹೇಳ್ತೀರಾ?
ಸರ್, ಅವರೇ ಹೇಳ್ದಂಗೆ ಅಲೆಮಾರಿಗಳು ಅಂತ ಅವರೇ ಅವ್ರ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಹೌದು.
ಅಲೆಮಾರಿಗಳು ಅಂತ ಹೇಳಿದ್ರಲ್ವಾ, ಖಂಡಿತ. ಆ ಹೈದರಾಬಾದ್ ಕೊಲ್ಲಿಪಾಕಿ, ಅಲ್ಲಿ ಹೈದರಾಬಾದ್ ಭಂಡಾರಿ ಡಿಸ್ಟಿಕ್ ಅಂತ ಇತ್ತು. ಆ ಭಂಡಾರಿ ಡಿಸ್ಟಿಕ್ ಅಲ್ಲಿ ನಾವು ಜಂಗಮರು ಇದ್ರು ಹಿಂದೆ, ಪೂರ್ವಿಕರು, ನಮ್ಮ ಹಳೆ ಪೂರ್ವಿಕರು ಇದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರು ಅಲೆಮಾರಿಗಳು, ಅವ್ರ ಏನಂದ್ರಲ್ವಾ, ವಲಸೆ ಬಂದಿರ್ತಕ್ಕಂಥವ್ರು, ಅಲ್ಲಿಂದ ವಲಸೆ ಬಂದು ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಕುಟುಂಬಗಳು ನೆಲೆಸಿರ್ತವೆ.
ಹ್ಮ್
ಆಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆ ಕುಟುಂಬಗಳು ಬಂದು ಐದ್ ನಮ್ಮ ಹೈದರಾಬಾದ್ ಕರ್ನಾಟಕ ಆ ಅಂದ್ರೆ ರಾಯಚೂರ್, ಬೀದರ್, ಗುಲ್ಬರ್ಗ ಇಲ್ಲಿ ನೆಲೆಸಿರ್ತಾರೆ.
ಹ್ಮ್
ಆಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಜಂಗಮ ಅಂತಕ್ಕಂಥದ್ದು ಆ ಮಾಡಿಫಿಕೇಶನ್ ಆಗುತ್ತೆ, ಬೇಡ ಜಂಗಮ ಅಂತಂದು. ಬೇಡ ಜಂಗಮ ಅಂತ ಮಾಡಿಫಿಕೇಶನ್ caste ಮಾಡಿದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇಪ್ಪತ್ತೇಳು ಏಳು ಎಪ್ಪತ್ತೇಳರಲ್ಲಿ ಪ್ರೆಸಿಡೆನ್ಷಿಯಲ್ ಆರ್ಡರ್ ಆಗುತ್ತೆ. ಈ ಕ್ಷೇತ್ರ ಏನಿದೆಯಲ್ಲ, ಕ್ಷೇತ್ರ ಇದನ್ನ ನಿರ್ಬಂಧನೆ ತೆಗೆದಾಕಿ ಆ ಕರ್ನಾಟಕ ರಾಜ್ಯಾದ್ಯಂತ ಬೇಡ ಜಂಗಮ ಇದ್ದಾರೆ ಅಂತಂದು ರಾಷ್ಟ್ರಪತಿ ಆದೇಶ ಆಗುತ್ತೆ. ಆ ಆದೇಶನು ಕೂಡ ನಮ್ಮ ಹತ್ರ ಇದೆ. ಇವ್ರೇನ್ ಹೇಳ್ತಿದಾರಲ್ವಾ, ಬರೀ ಹೈದರಾಬಾದ್ ಕರ್ನಾಟಕ, ರಾಯಚೂರ್, ಬೀದರ್, ಗುಲ್ಬರ್ಗದಲ್ಲಿದ್ರು ಆ ಅವರೆಲ್ಲ ನಶಿಸಿ ಹೋಗಿದ್ದಾರೆ ಅಂತಾರೆ. ನಶಿಸಿ ಹೋಗಿಲ್ಲ, ಇವ್ರು ಹೇಳಿತರ ಅಲೆಮಾರಿಗಳೇ. ಒಂದು ಊರಿಂದ ಮತ್ತೊಂದು ಊರಿಗೆ ಭಿಕ್ಷೆ ಬೇಡ್ಕೊಂಡು ತಿರುಗ್ತಾ ಇದ್ರು. ಜಂಗಮ, ಜಂಗ್ ಅಂದ್ರೆ ಕಾಲಿಗೆ ಗೆಜ್ಜೆ ಕಟ್ಕೊಂಡು, ಗಮ ಅಂದ್ರೆ ಚಲಿಸುವವ, ಕಾಲಿಗೆ ಗೆಜ್ಜೆ ಕಟ್ಕೊಂಡು ಚಲಿಸುವವನೇ ಜಂಗಮ. ಆ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಬೆತ್ತ ಜೋಳಿಗೆ ಇಟ್ಕೊಂಡು ಮನೆಯಿಂದ ಮನೆಗೆ ಭಿಕ್ಷೆ ಬೇಡ್ತಾ ಇದ್ರು.
ಹ್ಮ್
ಇವರ ಒಂದು ಕುಲ ಕಸುಬು ಭಿಕ್ಷಾಟನೆ ಆಗಿರುತ್ತೆ, ಧಾರ್ಮಿಕ ಭಿಕ್ಷಾಟನೆ ಆಗಿರುತ್ತದೆ. ಧಾರ್ಮಿಕ ಭಿಕ್ಷಾಟನೆ ಅಂದ್ರೆ ಕೆಳದರ್ಜೆಯ ಭಿಕ್ಷುಕರು ಅಂತ ಹೇಳ್ತಾರೆ ನಮ್ಗೆ. ಕೆಳ inferior religion beggars, religious beggars ಅಂತಾರೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಇನ್ಫೀರಿಯರ್ ರಿಲಿಜಿಯಸ್ ಬೆಗ್ಗರ್ಸ್ ಅಂದ್ರೆ ಕೆಳ ದರ್ಜೆಯ ಭಿಕ್ಷಾ ಭಿಕ್ಷಾಟನೆ ಮಾಡ್ತಕ್ಕಂಥವ್ರು ಅಥವಾ ಧಾರ್ಮಿಕ ಭಿಕ್ಷಾಟನೆ ಮಾಡ್ತಕ್ಕಂಥವ್ರು ಅಂತ ಹೇಳ್ತಾರೆ ಸರ್. ನಮ್ಗೆ
ಮೇಡಮ್, ಈಗ ಆ ಈ ಒಟ್ಟು ಎಷ್ಟು ಜನಸಂಖ್ಯೆ ಇದೆ ಬೇಡ ಜಂಗಮ ಆ ಜನಸಂಖ್ಯೆ ರಾಜ್ಯದಲ್ಲಿ?
ಹದಿನೆಂಟು ಲಕ್ಷ ಇದೆ ಅಂತ ಅಪ್ರಾಕ್ಸಿಮೇಟ್ ಮೇಟ್ ಆಗಿ ಹೇಳ್ತೀವಿ ಸರ್ ನಾವು. ಹದಿನೆಂಟು ಲಕ್ಷ ಇದೆ.
ಓಕೆ, ಅಂದ್ರೆ ಅವರು ಈಗ ಯಾವ್ಯಾವ ಜಿಲ್ಲೆಯಲ್ಲಿ ಹೆಚ್ಚಿರುವಂತ? ಚಿತ್ರದುರ್ಗ, ಬಳ್ಳಾರಿ, ಹೈದರಾಬಾದ್ ಕರ್ನಾಟಕ ಈ ಭಾಗದಲ್ಲಿ ಹೆಚ್ಚು ಇದಾರಾ?
ಬೆಳಗಾವಿಯಲ್ಲಿ ಇದ್ದಾರೆ ಜಾಸ್ತಿ, ಆ ಕಡೆ ಹೈದರಾಬಾದ್ ಕರ್ನಾಟಕ, ಗುಲ್ಬರ್ಗ, ರಾಯಚೂರ್ ಮತ್ತೆ ಬೀದರ್ನಲ್ಲಿ ಜಾಸ್ತಿ ಇದ್ದಾರೆ, ಬೆಳಗಾವಿನಲ್ಲಿದ್ದಾರೆ, ಹುಬ್ಳಿ ಧಾರವಾಡದಲ್ಲಿದ್ದಾರೆ, ಹಾವೇರಿಯಲ್ಲಿದ್ದಾರೆ, ರಾಣೆಬೆನ್ನೂರ್, ದಾವಣಗೆರೆ, ಈ ಈ ಹಿಂಗೆ ಎಲ್ಲಾ ಕಡೆನೂ ಈಗ ಕರ್ನಾಟಕ ರಾಜ್ಯಾದ್ಯಂತ ಅವರೇ ಹೇಳ್ತಾರಲ್ವಾ ಅಲೆಮಾರಿಗಳು ಇವರು ಅಲ್ಲಿಂದ ಬಂದವರು ಅಂತಂದು.
ಹ್ಮ್ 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 ಹೌದು
ಖಂಡಿತ ನಾವು ವಲಸಿಗರೇ, ಅಲ್ಲಿಂದ ಬಂದು ಇಲ್ಲಿ ಪ್ರತಿಯೊಂದು ಆ ಇದಕ್ಕೆ ನಾವು ಆ ಜಿಲ್ಲೆಗಳಲ್ಲಿ ಜನಸಂಖ್ಯೆ ಯಾವ ರೀತಿ ಬೆಳೆಯುತ್ತೋ ಆ ರೀತಿ ಒಂದು ಊರಿಂದ ಮತ್ತೊಂದು ಊರಿಗೆ ಭಿಕ್ಷೆ ಬೇಡ್ಕೊಂಡು ನಾವು ತಿರ್ಗಾಡ್ತಾ ಇದ್ರು ಹಿಂದೆಲ್ಲ ನಮ್ಮ ಪೂರ್ವಿಕರು.
ಓಕೆ ಮೇಡಮ್, ಈಗ ಅಷ್ಟು ಜನ ಬೇಡ ಜಂಗಮಕ್ಕೆ ಈಗ ಅಷ್ಟು ಜನಕ್ಕೂ ಕೂಡ ಆ ಪರಿಶಿಷ್ಟ ಜಾತಿಯ ಸರ್ಟಿಫಿಕೇಟ್ಸ್ ಅಷ್ಟು ಜನಕ್ಕೂ ಬಂದಿದ್ಯಾ?
ಹ್ಮ್ ಇಲ್ಲ ಸರ್, ಖಂಡಿತ ಇಲ್ಲ.
ಹ್ಮ್
ಇವರೆಲ್ಲ ಷಡ್ಯಂತ್ರ ಮಾಡಿ ಅಧಿಕಾರಿ ವರ್ಗಗಳನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ.
ಹ್ಮ್
ಇವರ ಅಧಿಕಾರ ಇವರ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಇರ್ತಾರೆ. ನೀವೇನಾದ್ರೂ ಬೇಡ ಜಂಗಮ ಜಾತಿಗೆ ಅಪ್ಲಿಕೇಶನ್ ಹಾಕ್ ಹಾಕುವಾಗ್ಲೇ ಅವರು ನಮ್ದು ರಿಜೆಕ್ಟ್ ಮಾಡ್ಬಿಡ್ತಾರೆ. ಇವ್ರಲ್ಲ ಅಂತ ಹೇಳಿ ಹಾಕುವಾಗ್ಲೇ ರಿಜೆಕ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಸೊ ಹಂಗ ಹಂಗಾರೆ ಈಗ ಆ ಮತ್ತೆ
ಹಾ ಅಧಿಕಾರಿಗಳ ಒತ್ತಡ ಇರ್ತಾರೆ, ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾರೆ.
ಓಕೆ ಓಕೆ ಮತ್ತೆ ಈಗ ಒಳ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಈಗ ಸಮೀಕ್ಷೆ ಆಗ್ತಾ ಇದೆ ಅಲ್ವಾ ಮೇಡಮ್?
ಹಾ
ಈಗ ಸಮೀಕ್ಷೆ ಆಗುವ ಸಂದರ್ಭದಲ್ಲಿ ಆ ಸೊ ನಿಮ್ಮ ಮನೆಗಳಿಗೆ ಅಂದ್ರೆ ನಿಮ್ಮ ಈ ಬೇಡ ಜಂಗಮ ಸಮುದಾಯದ ಮನೆಗೆ ಆ ಜಾತಿಯ ಸಮುದಾಯಕ್ಕೆ ಎಲ್ಲವೂ ಕೂಡ ಮನೆಗಳಿಗೆ ಬಂದು ಸಮೀಕ್ಷೆ ಮಾಡಿದಾರಾ?
ಹ್ಮ್ ಮಾಡಿದ್ದಾರೆ ಸರ್, ನಮ್ದು ಆಗಿದೆ.
ನಿಮ್ದು ಆಗಿದೆ. ಸೊ ಅದ್ರಲ್ಲಿ ಏನ್ ಕಾಲಮ್ ಏನಿದೆ ಮೇಡಮ್? ಈಗ ಉಪಜಾತಿಗಳು ಕೊಟ್ಟಿರುವಂತಹ ಕಾಲಮ್ ಅಲ್ಲಿ ನಿಮ್ದು ಕೂಡ ಬೇಡ ಜಂಗಮ ಅನ್ನೋದು ಕೂಡ ಸೇರಿದ್ಯಾ?
ಹಾ ಸರ್, ನೈನ್ಟೀನ್ ಬಾರ್ ಒನ್ ಅಲ್ಲಿ ಬೇಡ ಜಂಗಮ, ಆಮೇಲೆ ಅವರು ಧಾರ್ಮಿಕ ಭಿಕ್ಷುಗಳು ಅಥವಾ ಧಾರ್ಮಿಕ ಪಂಥ ಪ್ರಚಾರಕರು ಅಂತ ಇದೆ ಸರ್.
ಹಾ ಇದೆ ಮೇಡಮ್. ಈಗ ಒಂದು ಇವಾಗ ನೀವು ಸಂಪೂರ್ಣವಾಗಿ ಹೇಳ್ತಾ ಇರೋದು ಎಲ್ಲವೂ ಕೂಡ ದಾಖಲಾತಿ ಸಂಬಂಧಪಟ್ಟಿದೆ ಅಂತ. ಏನ್ ದಾಖಲಾತಿ ಇವಾಗ ನೀವು ಇದೇ ಸಮುದಾಯಕ್ಕೆ ಸೇರುವಂತಹ ಸಂಬಂಧಪಟ್ಟಂತೆ ದಾಖಲಾತಿ ಆ ತಮ್ಮ ಸಮುದಾಯದ ಬಳಿ ಏನಿದೆ? ಅಂದ್ರೆ ತಮ್ಮ ಒಂದು ಬೇಡ ಜಂಗಮ ಜಾತಿಯಲ್ಲಿ ಏನಿದೆ?
ಸಾವಿರದ ಒಂಬೈನೂರ ಒಂದರಿಂದ ಹಿಡಿದು ಇದುವರೆಗೂ ಸಹ ಏನು ಸಾವಿರದ ಒಂಬೈನೂರ ಒಂದು, ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸಾವಿರದ ಒಂಬೈನೂರ ಮೂವತ್ತಾರು, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಐವತ್ತಾರು, ಸಾವಿರದ ಒಂಬೈನೂರ ಎಪ್ಪತ್ತೇಳು, ಅದಾದ ನಂತರ doctor you Suryanath Kamath gazetteer ವರದಿ, ಕರ್ನಾಟಕ ಗೆಜೆಟಿಯರ್ ವರದಿ ಅಂತ ಇದೆ. ಏನಂದ್ರೆ ಆ ಅದ್ರಲ್ಲಿ ಬೇಡ ಜಂಗಮ ಯಾರು ಅಂತ ಹೇಳಿ ಸರ್ಕಾರದಿಂದ ಒಬ್ಬ ವ್ಯಕ್ತಿನ ಬೇಡ ಜಂಗಮ ಯಾರು ಅಂತ ತಿಳ್ಕೊಂಡ್ ಬರ್ರಿ ಅಂತ ಕಳ್ಸಿದಾಗ ಡಾಕ್ಟರ್ you Suryanath Kamath ಅನ್ನ ಅಂತ ಸಂಪಾದಕರನ್ನ ಇವರೇ ಗೌರ್ಮೆಂಟೇ ಅಪಾಯಿಂಟ್ ಮಾಡಿ ಕಳಿಸ್ತಾರೆ. ಆಗ ಅವರು ರಾಯಚೂರ್, ಗುಲ್ಬರ್ಗ ಆ ಕಡೆ ಎಲ್ಲ ಹೋಗ್ಬಿಟ್ಟು ನಮ್ಮ ಒಂದು ಟ್ರೆಡಿಷನ್ಸ್ ಅಂಡ್ ಕಸ್ಟಮ್ಸ್ ಅಂದ್ರೆ ಬೇಡ ಜಂಗಮರ ಆ ಪದ್ಧತಿಗಳೇನು, ಅವ್ರು ಯಾವ ರೀತಿ ಇರ್ತಾರೆ, ಅವರ ಉಡುಗೆ ತೊಡುಗೆ ಏನು, ಅವ್ರ ಅವ್ರದ್ದು ಏನು ಪೂರ್ತಿ ಅವ್ರ ಸಂಪೂರ್ಣ ಮಾ ಆಚಾರ ವಿಚಾರ ಇದೆಲ್ಲದ್ರ ಬಗ್ಗೆನೂ ಕೂಡ ಅವ್ರು ಮಾಹಿತಿ ತಗೊಂಡು ಅದನ್ನ ಸರ್ಕಾರಕ್ಕೆ ಸಲ್ಲಿಸಿರ್ತಾರೆ.
ಆಚಾರ ವಿಚಾರ
ಆ ಒಂದು ವರದಿ ಪ್ರಕಾರ ಸರ್ಕಾರ ಆದೇಶ ಮಾಡಿದೆ. ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರ ನೀಡುವಾಗ ಡಾಕ್ಟರ್ you Suryanath Kamath ವರದಿಯನ್ನ ಅನುಸರಿಸಿ ನೀಡಬೇಕು ಅಂತ ಸರ್ಕಾರದಿಂದಾನೇ ಆದೇಶ ಮಾಡಿದೆ. ಆ ಸರ್ಕಾರದ ಆದೇಶ ನಮ್ ಬಳಿ ಇದೆ
ಮೇಡಮ್. ಈಗ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಡಾಕ್ಟರ್ ನಾಗಮೋಹನ್ ದಾಸ್ ಅವರು ಕೊಡ್ತಾ ಇರುವಂತ ರಿಪೋರ್ಟ್ ಏನಿದೆ ಅದು ಬಹುತೇಕ ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಸಮೀಕ್ಷೆ ಬಹುತೇಕವಾಗಿ ಅದು ಪೂರ್ಣ ಹಂತಕ್ಕೆ ಬಂದಿರುವಂತದ್ದು, ಸಮೀಕ್ಷೆ ನಡೆಸಿರುವಂತದ್ದು ಎಲ್ಲ ಕೂಡ ಪೂರ್ಣ ಹಂತಕ್ಕೆ ಬಂದಿರುವಂತದ್ದು. ಇನ್ ಕೆಲವೇ ದಿನಗಳಲ್ಲಿ ಆ ವರದಿಯನ್ನ ಕೊಡ್ತಾರೆ ಒಳ ಮೀಸಲಾತಿ ಸಂಬಂಧಪಟ್ಟಂತೆ. ಈಗ ಬಹಿರಂಗವಾಗಿ ಆಡಳಿತ ಪಕ್ಷದ ಮುಖಂಡರೇ, ಅಂದ್ರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರಾಗಿರುವಂತದ್ದು, ರಾಜ್ಯದ ಪ್ರಭಾವಿ ಕಾಂಗ್ರೆಸ್ನ ಮುಖಂಡರು, ಅಂದ್ರೆ ಆ ಕಂಟ್ರೋಲ್ ಅಲ್ಲಿ ಇರುವಂತದ್ದು. ಈಗ ಇಂತಹ ಪ್ರಭಾವಿ ವ್ಯಕ್ತಿ ಬಹಿರಂಗವಾಗಿ ಬೇಡ ಜಂಗಮ ಎಸ್ ಸಿ ಸಮುದಾಯಕ್ಕೆ ಸೇರಿಸ್ಕೊಳ್ಬಾರ್ದು ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಅದರ ಪರಿಣಾಮ ಮತ್ತು ಪ್ರಭಾವ ಸರ್ಕಾರದ ಮೇಲೆ ಅಥವಾ ಮೀಸಲಾತಿ ಕೊಡುವಂತ ವಿಚಾರದ ಮೇಲೆ ಬೀರುತ್ತೆ ಅಂತ ಅನ್ಸುತ್ತಾ ಅಲ್ವಾ?
ಅನ್ಸುತ್ತೆ ಸರ್. ಅವರು ಹೇಳ್ತಾ ಇರೋದೇ ಸುಳ್ಳು ಮಾಹಿತಿ. ಯಾಕೆಂದ್ರೆ ಅವರು ಸರ್ಕಾರದಿಂದ ಬಂದಿರ್ತಕ್ಕಂಥ ಆದೇಶಗಳನ್ನೇ ಅವ್ರು ಫಾಲೋ ಮಾಡಲ್ಲ. ಮತ್ತೆ ನಮ್ಮ ಬೇಡ ಜಂಗಮ ಜಾತಿಗೆ ಸಂಬಂಧಪಟ್ಟ ಅನೇಕ ದಾಖಲಾತಿಗಳು ಕೂಡ ವಿಧಾನಸೌಧದಲ್ಲಿ ಇದಾವೆ, ಇವತ್ತಿಗೂ ಕೂಡ ಇದಾವೆ.
ಹ್ಮ್ ಹ್ಮ್
ನಾವು ತೋರಿಸ್ತೀವಿ, ನಾವೇ ಸಾವಿರಾರು ಪತ್ರಗಳನ್ನ ಬರ್ದಿದೀವಿ. ಇವರಿಗೆ ಇವ್ರ ಉದ್ದೇಶ ಇಷ್ಟೇ, ನಮ್ಮ ಜಾತಿ ಇದ್ರಲ್ಲಿ ಬರ್ಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲಾ ಒಂದು ಯಾರು ಅಧಿಕಾರಿಗಳಿಗೆಲ್ಲ ಡಿ ಸಿ ಇಂದ ಹಿಡಿದು ತಹಶೀಲ್ದಾರ್ ಇಂದ ಹಿಡಿದು ಎಲ್ಲರಿಗೂ ನೀವು ಬೇಡ ಜಂಗಮ ಜಾತಿಗೆ ಯಾವುದೇ ಕಾರಣಕ್ಕೂ ಸರ್ಟಿಫಿಕೇಟ್ ಕೊಡ್ಕೂಡ್ದು, ಕೊಟ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಒತ್ತಡ ಹೇರಿ ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಆಮೇಲೆ ಸ್ಪಷ್ಟವಾಗಿ ಅವರ ಅವರ ಒಂದು ಆದೇಶದಲ್ಲೇ ಇದೆ ಸರ್, ಬೇಡ ಜಂಗಮ ಯಾವ್ಯಾವ ಮಾನದಂಡಗಳನ್ನ ಅನುಸರಿಸಿ ನೀವು ಸರ್ಟಿಫಿಕೇಟ್ ಕೊಡ್ಬೇಕು ಅಂತಂದು ಅವ್ರು ಕಳ್ಸಿದ ಸುತ್ತೋಲೆಗಳಲ್ಲೇ ಇದೆ
ಆ ನಿಮ್ ಗಮನಕ್ಕೆ ಬಂದಿದ್ದಿಲ್ಲ ಗೊತ್ತಿಲ್ಲ ಮೇಡಮ್, ಗಮನಕ್ಕೆ ಬಂದಿರುತ್ತೆ. ಆ ಅಂದ್ರೆ ಮಾಜಿ ಸಚಿವ ಎಚ್ ಆಂಜನೇಯ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು ಇವೆಲ್ಲ ವಿಚಾರ ಆದ ಮೇಲೆ, ಸುಳ್ಳು ಜಾತಿ ಅಂದ್ರೆ ದುರ್ಬಳಕೆ ಮಾಡ್ಕೊಂಡು ಬೇಡ ಜಂಗಮ ಹೆಸರು ದುರ್ಬಳಕೆ ಮಾಡ್ಕೊಂಡು ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನ ಪಡೆದಿದ್ದಾರೆ, ಇದು ಈ ಬೇಡ ಜಂಗಮ ಅಸ್ತಿತ್ವದಲ್ಲೇ ಇಲ್ಲ ಅಂತ ಹೇಳಿರುವಂತದ್ದು
ಸರ್. ಅಸ್ತಿತ್ವದಲ್ಲಿ ಇಲ್ಲ ಅಂದ್ರೆ ಅವ್ರ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿಗಳನ್ನ ತೆಗಿಬೇಕಾಗುತ್ತೆ ಸರ್.
ಹಾ
ಅಸ್ತಿತ್ವದಲ್ಲಿ ಇಲ್ಲ ಅಂತ ಒಂದು ಒಂದು ಸರಿ ಸೇರ್ಸಿದ್ಮೇಲೆ ಇವ್ರು ಯಾರಿಗೂ ರೈಟ್ಸ್ ಇಲ್ಲ. ಸಂವಿಧಾನದಲ್ಲಿ ಒಂದು ಸಾರಿ ನೂರ ಒಂದು ಜಾತಿಯನ್ನ ಸೇರ್ಸಿದ್ದಾರೆ ಅಂತ ಅಂದ್ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರ ಒಂದು ಜಾತಿ ಅಂದ್ರೆ ಯಾರ್ಯಾರೆಲ್ಲ ಶೋಷಣೆಗೊಳಗಾಗಿದ್ದಾರೋ ಅಂತ ಜನಗಳನ್ನ ಆ ಒಂದು ಪಟ್ಟಿಯಲ್ಲಿ ಸೇರ್ಸಿದ್ದಾರೆ, ಮೀಸಲಾತಿ ಪಟ್ಟಿಯಲ್ಲಿ. ಆ ಬೇಡ ಜಂಗಮ ಜಾತಿ ಮೀಸಲಾತಿ ಪಟ್ಟಿಯಲ್ಲಿ ಇಲ್ಲ ಅಂತ ಅಂದ್ರೆ ನಾನು ಈ ಮುಖಾಂತರ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ನಾವು ತೋರಿಸ್ತೀವಿ, ಅವರು ತೋರಿಸ್ಲಿ, ಯಾವ್ದು ಅಸ್ತಿತ್ವದಲ್ಲಿ ಇಲ್ಲ ಅಂತಾರ ಅದನ್ನ ಅವ್ರು ತೋರಿಸ್ಲಿ, ನಾವು ತೋರಿಸ್ತೀವಿ ಇದೆ ಅಂತ.
ಓಕೆ, ಇವಾಗ ಅವ್ರ ಅಸ್ತಿತ್ವದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ, ಆ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ಪಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಬೇರೆ ಚರ್ಚೆ ಬೇಡ.
ಸೊ ನೀವು ಅವಾಗ ಇವಾಗ ಅವ್ರಿಗೆ ನೀವು ಓಪನ್ ಚಾಲೆಂಜ್ ಆಗ್ತೀರಾ, ನಾವು ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿಲ್ಲ, ನಾವು ಬೇಕಾದ್ರೆ ಪ್ರೂವ್ ಮಾಡ್ತೀವಿ ಅಂತ ನೀವು ಓಪನ್ ಚಾಲೆಂಜ್ ಆಗ್ತೀರಾ ಹಾಗಾದ್ರೆ ನೀವು?
ಹೌದು ಹೌದು ಹೌದೌದು.
ಓಕೆ, ಅಷ್ಟು ದಾಖಲಾತಿಗಳು ತಮ್ಮ ಬಳಿ ಇದೆ?
ಹೌದು ಸರ್. ಸರ್
ಅಷ್ಟು ದಾಖಲಾತಿಗಳನ್ನ ಸಾಬೀತುಪಡಿಸುವಂತ ಅಷ್ಟು ದಾಖಲಾತಿಗಳು ತಮ್ಮ ಬಳಿ ಇದೆ
ಹೌದು ಇದೆ ಸರ್, ಇದೆ.
ಮೇಡಮ್? ಈ ಎಲ್ಲ ಗೊಂದಲ ಹೇಳಿ ಹೇಳಿ.
ಎಲ್ಲ ಸರ್ಕಾರದಿಂದ ಏನೇನು ಆದೇಶಗಳನ್ನ ಮಾಡಿದಾರೋ, ಆಮೇಲೆ ಇತ್ತೀಚೆಗೆ ಡಿ ಸಿ ಆದೇಶನು ಕೂಡ ಮಾಡಿದ್ದಾರೆ. ಡಾಕ್ಟರ್ you Suryanath Kamath ವರದಿಯನ್ನ ಅನುಸರಿಸಿ ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕು. ಆಮೇಲೆ ಇವ್ರೇನ್ ಹೇಳ್ಕೊಂಡು ಓಡಾಡ್ತಾ ಇದಾರಲ್ಲ, ಮಾಂಸ ತಿನ್ನರು, ಹಂದಿ ತಿನ್ನರು, ಬೇಟೆ ಆಡೋರು ಅಂತಂದು, ಆ ಆ ಒಂದು ಆದೇಶ ಕ್ವಾಶ್ ಆಗಿದೆ ಹೈಕೋರ್ಟ್ ಅಲ್ಲಿ.
ಹೌದು, ಹಾ, ಓಕೆ. ಅಂದ್ರೆ ಅವ್ರು ಕೂಡ ಹೇಳಿದ್ರು ಆಂಧ್ರದಿಂದ ಬಂದಂತವ್ರು, ಸೊ ಈ ತರದ ಅಲೆಮಾರಿಗಳಾಗಿದ್ರು ಅಂತ ಕೂಡ ಅವ್ರು ಸ್ಟೇಟ್ಮೆಂಟ್ ಕೊಟ್ಟು ಹೇಳಿರುವಂತದ್ದು. ಈ ರೀತಿ ನೀವು ಕೊಟ್ಟಿದ್ದೀರಲ್ಲ ಆ ರೀತಿನೇ ಕೂಡ ಹೇಳಿರುವಂತದ್ದು ಅವರು ಕೂಡ.
ಹೌದು ಸರ್, ನಾವು ಆಂಧ್ರದಲ್ಲಿ ಶ್ರೀಶೈಲ ಪೀಠ ಅಂತ ಇದೆ ಗೊತ್ತಾ ಸರ್ ನಿಮ್ಗೆ? ಶ್ರೀಶೈಲ ಮಠ. ಆ ಶ್ರೀಶೈಲ ಮಠದ ಅನುಯಾಯಿಗಳು ನಾವೆಲ್ಲರೂ ಕೂಡ ಪಂಚಪೀಠದ ಅನುಯಾಯಿಗಳಾಗಿರ್ತೀವಿ.
ಹೌದೌದೌದು. ಹ್ಮ್.
ಈಗ ಶ್ರೀಶೈಲ ನಮ್ಮ ಅಜ್ಜರಿರೋದು ಅಲ್ಲೇನೆ. ಹಂಗಾಗಿ ಆಂಧ್ರದಲ್ಲಿ ನಮ್ ಜನ ತುಂಬಾ ಜನ ಇದ್ರು. ಆಗ ಅವ್ರು ಹಿಂಗೆ ಭಿಕ್ಷೆ ಬೇಡ್ಕೆಂತ ಎಲ್ಲಿ ಮನೆ ಊರಿಂದ ಊರಿಗೆ ಊರಿಂದ ಊರಿಗೆ ಬಂದು ಐದ್ ಇದು ರಾಯಚೂರು, ಗುಲ್ಬರ್ಗ, ಬೀದರ್ನಲ್ಲಿ ನೆಲೆಸಿದ್ರು ಸರ್.
ಅಂದ್ರೆ ಇನ್ನೊಂದು ಹೇಳ್ತಾರೆ ಅಂದ್ರೆ ಬೇಡ ಜಂಗಮ ಅಂತಂದ್ರೆ ಅವರು ಲಿಂಗಾಯತ ಅಥವಾ ವೀರಶೈವ ಆ ಸಮುದಾಯಕ್ಕೆ ಸೇರಿದಂತವರು ಆ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು ಅನ್ನೋಂಥದ್ದು ಚರ್ಚೆ ಆಗ್ತಾ ಇರೋದು ಅಲ್ವಾ ಮೇಡಮ್? ಅವ್ರು ಹೇಳ್ತಾ ಇರುವಂತದ್ದು.
ಅವ್ರು ಹೇಳ್ತಾ ಇರೋದು. ಬಟ್ ಲಿಂಗಾಯತ ಅನ್ನೋದು ಒಂದು ಜಾತಿ ಅಲ್ಲ sir. It is not a caste. Lingayat is not a caste, it is only sect. ಅಂದ್ರೆ ಅದು ಒಂದು ಪಂಥ.
ಹಾ,
ಆ ಪಂಥದಲ್ಲಿ ಬರ್ತಕ್ಕಂತ ಅನೇಕ ಜಾತಿಗಳಿಗೆ ಮೀಸಲಾತಿ ಇದೆ.
ಹ್ಮ್.
ಲಿಂಗಾಯತದಲ್ಲಿ ಬರ್ತಕ್ಕಂತ ಅನೇಕ ಜಾತಿಗಳಿಗೆ ಮೀಸಲಾತಿ ಇದೆ. ಅವರು ಒಂದು ಪತ್ರ ಬರೀತಾರೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಆ ಎಷ್ಟರಲ್ಲಿ ಈ ಈ ಲಿಂಗಾಯತ ಧರ್ಮನ ಸಪರೇಟ್ ಮಾಡ್ಬೇಕು ಅಂತ ಪತ್ರ ಬರೀತಾರಲ್ಲ.
ಪ್ರತ್ಯೇ ಪ್ರತ್ಯೇ ಪ್ರತ್ಯೇಕ ಪ್ರತ್ಯೇಕ ಧರ್ಮ ಆದಂತ ವಿಚಾರದಲ್ಲಿ
ಆ ಎಷ್ಟನೇ ಇಸ್ವಿ, ಸಾವಿರದ ಎಷ್ಟು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅನ್ಸುತ್ತೆ ಸರ್, ಪತ್ರ ಬರೀತಾರೆ. ಆವಾಗ ಆ ಪತ್ರದಲ್ಲಿ ಲಿಂಗಾಯತ ಧರ್ಮ ಬೇರೆ ಮಾಡ್ಲಿಕ್ಕಾಗಲ್ಲ, ಯಾಕೆಂದ್ರೆ because they are lose their constitutional rights. ನಾವೇನಾದ್ರೂ ಈ ಧರ್ಮನ ವಿಂಗಡಣೆ ಮಾಡಿದ್ರೆ ಅವರು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅನ್ನ ಅನೇಕ ಜಾತಿಗಳು ಲಿಂಗಾಯತ ಪ ಇದ್ರಲ್ಲಿ ಬರ್ತವೆ, ಆ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ನ ಕಳ್ಕಂತವೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಆದೇಶ ಬಂದಿದೆ ಸರ್.
ಈಗ ಆ ಪರಿಶಿಷ್ಟ ಜಾತಿಯ ಸಂಬಂಧಪಟ್ಟ ಈಗ ನೂರೊಂದು ಉಪಜಾತಿಗಳಲ್ಲಿ ಬೇಡ ಜಂಗಮ ಅನ್ನೋದು ಕೂಡ ಉಪಜ ನೂರೊಂದು ಉಪಜಾತಿಯಲ್ಲಿ ಸೇರಿರುವಂತದ್ದು. ಇದಕ್ಕೆ ಈ ಗೊಂದಲ ಉಂಟಾದಂತ ಸಂದರ್ಭದಲ್ಲಿ ನೀವು ಯಾರಾದ್ರೂ ಭೇಟಿ ಮಾಡಿ ಏನಾದ್ರು ಅಧಿಕೃತ ಮನವಿ ಕೊಟ್ಟಿದ್ದೀರಾ?
ಹೌದು
ಏನಾದ್ರು ಬೇರೆ ರೀತಿ ಲಿಖಿತ ರೂಪದಲ್ಲಿ ಏನಾದ್ರು ಕೂಡ ಮನವಿ ಮಾಡಿದ್ದೀರಾ ಮೇಡಮ್?
ಸರ್, ಅದು ಎಷ್ಟು ಪತ್ರ ಬರ್ದಿದೀವೋ ಗೊತ್ತಿಲ್ಲ.
ಹ್ಮ್.
ಕರ್ನಾಟಕ ಸರ್ಕಾರಕ್ಕೆ ಸಾಕಷ್ಟು ಪತ್ರಗಳು ಇದಾವೆ, ಈಗ್ಲೂ ಇದಾವೆ ನನ್ನ ಹತ್ರನೂ ಕೂಡ. ಇವ್ರು ಏನು ಅಂದ್ರೆ ಒಂದು ರಾಜಕೀಯ ಷಡ್ಯಂತ್ರ, ಇವರೆಲ್ಲಾ ರಾಜಕಾರಣಿಗಳು ಸೇರಿ ಈ ನಮ್ಮ ಒಂದು ಬೇಡ ಜಂಗಮ ಜಾತಿ ಬಂದಾಗ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲಾ ಪಕ್ಷದವರು ಒಂದ್ ಒಟ್ಟಾಗಿ ನಮ್ಮ ಒಂದು ಬೇಡ ಜಂಗಮ ಜಾತಿನ ನಿರ್ನಾಮ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇದಕ್ಕೆ ಸಾಕಷ್ಟು ದಾಖಲಾತಿಗಳು ಸಮಾಜ ಕಲ್ಯಾಣ ಇಲಾಖೆಗೆ ಮನವಿಗಳನ್ನ ಕೊಟ್ಟಿದೀವಿ, ಡಿ ಸಿಗಳಿಗೆ ಕೊಟ್ಟಿದೀವಿ. ಎಲ್ಲರೂ ಕೂಡ ಸರ್ಕಾರದ ಕೈಗೊಂಬೆಗಳಾಗಿ ನಮ್ಮ ಒಂದು ಜಾತಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇಡೀ ಸರ್ಕಾರ.
ಏನ್ ಮೇಡಮ್ ಉದ್ದೇಶ? ಯಾಕೆ ಮೇಡಮ್ ಉದ್ದೇಶ ಆ ರೀತಿ?
ಸರ್, ಅವರಿಗೆ ನಮಿಗೆಲ್ಲಿ ಇವ್ರು ಬಂದ್ರೆ ನಮಗ್ ಮೀಸಲಾತಿ ಎಲ್ಲಿ ಕಡಿಮೆ ಆಗ್ಬಿಡುತ್ತೋ, ನಾವೆಲ್ಲಿ ಇರಲ್ವೋ ಅಂತಂದು ಆ ರೀತಿ ಮಾಡ್ತಾರೆ. ಇವತ್ತಿಗೂ ಕೂಡ ನೀವು ಎಲ್ಲೋದ್ರೂ ನೋಡ್ಬೋದು, ಒಂದು ಡಿ ಸಿ ಆಫೀಸಿಗೆ ಹೋಗ್ಲಿ ಅವರೇ ಇದ್ದಾರೆ, ಡಿ ಸಿ ಆದವರು ಅವರೇ, ಒಬ್ಬ ರಾಜಕಾರಣಿ ಆದವರು ಅವರೇನೆ, ಒಬ್ಬ ಏ ಈ ಏನು ಡಿ ಗ್ರೂಪ್ ನೌಕರನಿಂದ ಹಿಡಿದು ಹೈಯರ್ ಆಫೀಸರ್ ತನಕ ಇರ್ತಕ್ಕಂಥವ್ರು ಎಲ್ಲ ಆ ಜಾತಿಗಳು ಇದಾರೆ ಹೊರತು ನಮ್ಮ ಬೇಡ ಜಂಗಮದಿಂದ ಬೇಡ ಜಂಗಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದ್ರೂ ಸಹ ಇವ್ರು ಅವ್ ಅವ್ರಿಗೆ ಅನ್ಯಾಯ ಮಾಡ್ಕೊಂಡು ಅವ್ರನ್ನ ತುಳಿದು ಎಲ್ಲೂ ಬರ್ಲಕ್ಕೆ ಬಿಡ್ತಾ ಇಲ್ಲ. ಒಟ್ಟೆ ಅವ್ರು ಯಾವ್ದು ಮೀಸಲಾತಿ ಸೌಲಭ್ಯ ಪಡ್ಕೋಬಾರ್ದು ಅಂತ ಬಿಡ್ತಾ ಇಲ್ಲ. ನಾವು ಹೈಕೋರ್ಟ್ ಇಂದ ಆ ಸಾಕಷ್ಟು ಸಾರಿ ಹೈಕೋರ್ಟ್ ಅಲ್ಲಿ ದಾವೆ ಹಾಕಿ ಅದ್ರಿಂದ ನಾವು ಅದ್ರ ಮುಖಾಂತರ ಆ ಜಾತಿ ಪ್ರಮಾಣ ಪತ್ರಗಳನ್ನ ಪಡೆದಿದೀವಿ. ಆದ್ರೂ ಕೂಡ ಆ ಡಿ ಸಿ ದಯಾನಂದ್ ಅಂತ ಇದ್ರು, ನಾವು ನಮ್ಮ ಮನೆಯವ್ರು ಎಲೆಕ್ಷನ್ಗೆಲ್ಲ ನಿಂತಿದ್ರು, ಗುಲ್ಬರ್ಗದಲ್ಲೇ ನಿಂತಿದ್ರು. ಆವಾಗ್ಲೂ ಕೂಡ ನಮ್ದು ಹೈಕೋರ್ಟ್ ಆದೇಶ ಇದ್ದದಕ್ಕೋಸ್ಕರ ನಾಮಿನೇಷನ್ ಅಕ್ಸೆಪ್ಟ್ ಆಗಿತ್ತು. ಅದಕ್ಕೆ ಚಿತ್ರದುರ್ಗ, ಮೊನ್ನೆ ಚಿತ್ರದುರ್ಗದ ಎಲೆಕ್ಷನ್ ಅಲ್ಲೂ ಕೂಡ ಅವ್ರ ನಾಮಿನೇಷನ್ ಅಕ್ಸೆಪ್ಟ್ ಆಗಿತ್ತು. ಯಾಕೆ ಅಂದ್ರೆ ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶದಿಂದ ನಮ್ ನಾಮಿನೇಷನ್ ಅಕ್ಸೆಪ್ಟ್ ಆಯ್ತು. ಆಮೇಲೆ ನಾವು ಇದನ್ನ ಪಡ್ಕೊಂಡಿದೀವಿ, ಕೋರ್ಟ್ ಆದೇಶಗಳು ಇದಾವೆ ಇದಕ್ಕೆಲ್ಲ.
ಮೇಡಮ್, ಈಗ ಇದು ಒಂದ್ ರೀತಿಯಲ್ಲಿ ತೀವ್ರ ಸ್ವರೂಪ ಅಂತ ಹೇಳ್ಬೋದು ಅಥವಾ ಗಂಭೀರ ಸ್ವರೂಪ ತೆಗೆದುಕೊಂಡಿರುವಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಕೊಟ್ಟ ನಂತರ, ಯಾಕಂದ್ರೆ ಪ್ರಭಾವಿ ವ್ಯಕ್ತಿ ಆಗಿರುವಂತದ್ದು ಈ ಬೇಡ ಜಂಗಮ.
Anjaneya, H Anjaneya, K H Muniyappa ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಮೂರು ಜನದ ಮೇಲೂನು ನಮ್ಗೆ ಇದು ಇದೆ
ಈಗ ಹೇಳಿ ಹೇಳಿ madam. ಹ್ಮ್
ಮಾನವ ಶ್ರಮಗದೆ ಆಗಬೇಕು,
ಸರ್. ನಮ್ ಅವ್ರ ಮೂರು ಜನ ಸೇರ್ಕೊಂಡು ನಮ್ಮ ಜಾತಿನ ನಿರ್ನಾಮ ಮಾಡ್ಬೇಕು ಅಂತ ಹೊರಟಿದ್ದಾರೆ
ಮಾನವ ಶ್ರಮಗದೆ ಮಹತ್ವ.
ಈಗ ಈಗ ಮುಂದೆ ಈಗ ವರದಿ ಕೊಡುವಂತದ್ದು ಸರ್ಕಾರ ತೀರ್ಮಾನ ಮಾಡುವಂತದ್ದು. ಇಂಥ ಸಂದರ್ಭದಲ್ಲಿ ಒಂದು ವೇಳೆ ಆ ಅವರು ಹೇಳಿದ ರೀತಿಯಲ್ಲಿ ಕೂಡ ಈ ವರದಿ ಬಂದ್ರೆ ಅಥವಾ ಸರ್ಕಾರ ಆ ತೀರ್ಮಾನಕ್ಕೆ ತೆಗೆದುಕೊಂಡ್ರೆ, ಅಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಈಗ ಬೇಡ ಜಂಗಮ ಸೇರಿಸದೆ ಹೋದರೆ ಅಥವಾ ಮೀಸಲಾತಿ ಕೊಡುವಂತ ವಿಚಾರದಲ್ಲಿ ನಿಮ್ಮನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಹೋದ್ರೆ ಮುಂದೆ ಏನ್ ಮೇಡಮ್?
ಸರ್. ಒಳ ಮೀಸಲಾತಿಯಲ್ಲಿ ಆಗ್ಲೇ ನಾವೆಲ್ಲರೂ ಬರ್ಸಿದೀವಿ ಸರ್. ಒಳ ಮೀಸಲಾತಿಯಲ್ಲಿ ನಮ್ದೆಲ್ಲರೂ ಕೂಡ ರಿಜಿಸ್ಟರ್ ಆಗಿದೆ.
ಹ್ಮ್ ಹ್ಮ್
ಒಂದು ವೇಳೆ ಅವ್ರು ಏನಾದ್ರೂ ಈ ಒಳ ಮೀಸಲಾತಿಯಲ್ಲಿ ಸಾಕಷ್ಟು ಜನ ಕರ್ನಾಟಕಾದ್ಯಂತ ರಿಜಿಸ್ಟರ್ ಮಾಡಿದ್ದಾರೆ, ಇದನ್ನೇನಾದ್ರೂ ಅವ್ರು ಮಿಸ್ ಮಾಡಿದ್ರೆ ಉಗ್ರವಾದ ಹೋರಾಟನೂ ಆಗುತ್ತೆ, ಕಾನೂನು ಹೋರಾಟನೂ ಆಗುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೂ ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ನ ನಾವು ಬಿಟ್ಕೊಡಲ್ಲ ಸರ್. ಇದೇ ನಮ್ಮ ಅಂತಿಮ ತೀರ್ಮಾನ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಪ್ರತಿಯೊಂದ್ ಜಿಲ್ಲೆ, ಪ್ರತಿಯೊಂದ್ ತಾಲೂಕು ಎಲ್ಲ ಕಡೆ ನಾವು ಬೃಹತ್ ಹೋರಾಟ ಅಂದ್ರೆ ಉಗ್ರವಾದ ಹೋರಾಟವನ್ನ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ.
ಅಂತಿಮವಾಗಿ ಮೇಡಮ್, ಈಗ ಯಾರು ವಿರೋಧ ವ್ಯಕ್ತಪಡಿಸ್ತಾ ಇದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಅಥವಾ ಕೆ ಎಚ್ ಮುನಿಯಪ್ಪ ಇರ್ಬೋದು, ಆಂಜನೇಯ ಇರ್ಬೋದು, ಅದ್ರಲ್ಲಿ ಬಹಳ ಪ್ರಮುಖ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಗಂಭೀರ ತೆಗೆದುಕೊಂಡಿರುವಂತದ್ದು, ಅವ್ರಿಗೆ ಏನಂತ ಹೇಳಕ್ ಬಯಸ್ತೀರಾ ಫೆಡರಲ್ ಕರ್ನಾಟಕ ಮೂಲಕ, ಈ ಮೂಲಕ ಚರ್ಚೆಯ ಮೂಲಕ?
ಫೆಡರಲ್ ಕರ್ನಾಟಕದ ಮೂಲಕ ನಾನು ಹೇಳೋದಿಷ್ಟೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಮತ್ತೆ ಎಚ್ ಆಂಜನೇಯ ಅವರೇ, ಮತ್ತೆ ಕೆ ಎಚ್ ಮುನಿಯಪ್ಪ ಅವರೇ, ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ನೀವೇನಾದ್ರೂ ಗೌರವ ಕೊಡದೆ ನಿಜ ಆದ್ರೆ ನೀವು ಯಾವುದೇ ಕಾರಣಕ್ಕೂ ಬೇಡ ಜಂಗಮ ಜಾತಿಯನ್ನ ತೆಗ್ದಾಕ್ತಿವಿ ಅನ್ನೋದಾಗ್ಲಿ, ಅವರಿಗೆ ಮೀಸಲಾತಿ ಸೌಲಭ್ಯ ಕೊಡಲ್ಲ ಅನ್ನೋದಾಗ್ಲಿ ಮಾಡಂಗಿಲ್ಲ. ಯಾಕೆ ಅಂತೀರಾ ಅಂದ್ರೆ, ನಿಮಗೆ ಹೆಂಗ್ ರೈಟ್ಸ್ ಇದೆಯೋ ನೂರ ಒಂದ್ ಜಾತಿಯಲ್ಲಿ ನಾವು ಇದೀವಿ, ನೀವಲ್ಲ ಇದನ್ನ ಮಾಡಿರೋದು, ಅಂಬೇಡ್ಕರ್ ಸರ್ ಮಾಡಿರೋದು, ಅದನ್ನ ನೀವು ಸಂವಿಧಾನಕ್ಕೆ ಅಪಮಾನ ಮಾಡ್ತೀವಿ ಅಂದ್ರೆ ಆ ಕೆಲ್ಸ ಮಾಡ್ಬೋದು, ಬಟ್ ನಾವಂತೂ ಬಿಡಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ನ ನಾವು ಖಂಡಿತ ಪಡೆದೇ ಪಡಿತೀವಿ ಅಂತ ಹೇಳಿ ತಮಗೆ ಆ ಈ ಮೂಲಕ ನಾನು ಬಹಿರಂಗ ಚರ್ಚೆಗೆ ಬರ್ಬೇಕು, ಮತ್ತೆ ಎಚ್ಚರಿಕೆನೂ ಕೊಡ್ತೀನಿ. ನಿಮ್ ಮೂರು ಜನಕ್ಕೂ ಕೂಡ ಇದೇ ರೀತಿ ಮುಂದುವರೆದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ. ನಮ್ಮ ಒಂದು ಸಮುದಾಯದ ಪರವಾಗಿ ನಿಮ್ಮ ಮೂರು ಜನದ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ.
ಓಕೆ ಮೇಡಮ್,
ಇದು ಸತ್ಯವಾದ ಮಾತು. ಪದೇ ಪದೇ ನಮ್ಮ ಒಂದು ಜಾತಿ ಬಗ್ಗೆ ಆದಿ ಬೀದಿಲಿ ಸುಳ್ಳು ಗಿಳ್ಳು ಹೇಳ್ಕಂತ ಹೋದ್ರಿ ಅಂದ್ರೆ ನಿಮ್ಮ ಮೂರು ಜನದ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.
ತುಂಬಾ ಧನ್ಯವಾದ ಮೇಡಮ್ ಸುಜಾತ ಮೇಡಮ್ ಮಾತಾಡೋದಕ್ಕೆ. ನೋಡೋಣ ಸರ್ಕಾರ ಏನ್ ತೀರ್ಮಾನ ಕೈಗೊಳ್ಳುತ್ತೆ. ಯಾಕಂದ್ರೆ ಇವ್ರು ಹೇಳ್ತಾ ಇರುವಂತದ್ದು ರಾಜ್ಯಾದ್ಯಂತ ಹದಿನೆಂಟು ಲಕ್ಷ ಜನ ಇರುವಂತದ್ದು ಮತ್ತು ಪರಿಶಿಷ್ಟ ಜಾತಿಗೆ ಸೇರಿದ ಸಂಬಂಧಪಟ್ಟಂತೆ ದಾಖಲೆಗಳು ಕೂಡ ಸಂಪೂರ್ಣ ನಮ್ಮ ನಮ್ಮ ಬಳಿ ಇರುವಂತದ್ದು, ನಮಗೆ ಅನ್ಯಾಯ ಮಾಡಬಾರ್ದು ಅಂತ ಹೇಳ್ತಾ ಇರುವಂತದ್ದು. ನೋಡ್ಬೇಕು ಸರ್ಕಾರ ಯಾವ ರೀತಿಯ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ. ಧನ್ಯವಾದ ಮೇಡಮ್ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.
ಧನ್ಯವಾದ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.